ಸ್ನೇಹಿತರೆ ನಮಸ್ಕಾರ. ಗೌರಿ ಗಣೇಶ ಹಬ್ಬ ಆಚರಣೆ ಮಾಡೋದು ಸಾಮಾನ್ಯ, ಆದರೆ ಇಲ್ಲಿನ ಜನರು ವಿಶೇಷ ಸಂಸ್ಕೃತಿಯೇ ಬೇರೆ ಆಗಿದೆ. ಗೌರಿ ಪೂಜೆ ಇಲ್ಲಿ ನಿಷಿದ್ಧ, ಇವರು ಆಚರಿಸೋದು ಗಂಗೆ ಪೂಜೆ. ಶಿವಪುರಾಣದಲ್ಲಿ ಶಿವ ಪತ್ನಿಯರಾದ ಗಂಗೆ ಗೌರಿಯರು ಜಗಳ ಮಾಡಿಕೊಂಡ್ರು ಅನ್ನೋ ಕಾರಣಕ್ಕೆ ಇಂದು ಇವತ್ತು ಕೂಡ ಇವರು ಗಂಗೆ ಪೂಜೆ ಮಾಡಿ ಸಾವಿರಾರು ಮಂದಿಗೆ ಉಚಿತ ಮೀನೂಟ ಹಾಕ್ತಿದ್ದಾರೆ. ಈ ವಿಚಾರವಾಗಿ ಆ ಮಹಿಳೆ ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳೋಣ ಬನ್ನಿ.
ಗಂಗಮ್ಮ ನಮ್ಮ ಮಗಳು, ಬೆಸ್ತರ ಮಗಳು ಅವಳು. ಅವಳಿಂದಲೇ ನಮಗೆಲ್ಲ ಚಿನ್ನ, ಅನ್ನ, ಭಾಗ್ಯ ಎಲ್ಲ ಕೊಡೋದೆಲ್ಲ ಅವಳೇ ನಮಗೆ ಬೆಸ್ರಿಗೆ. ಅವಳು ಬ್ರಾಹ್ಮಣರ ಮನೆಗೆ ಶಿವನ ಇದಕ್ಕೆ ಹೋದ್ಲು. ಯಾರು? ನಮ್ಮ ಗಂಗಮ್ಮ. ಅವಳು ಗಂಗವ್ವ ಜರಿತಿದ್ಲಂತೆ ಬ್ರಾಹ್ಮಣರವಳು. ಏನಂತ, ಬೆಸ್ರು ಹುಡುಗಿ ಇವಳು ಏಡಿಕಾಯಿ ತಿಂತಾಳೆ, ಸಣ್ಣ ಮೀನು ತಿಂತಾಳೆ, ಸೊಸ್ಲು ತಿಂತಾಳೆ ಅಂತ ಜರಿದಾಗ ಗಂಗಮ್ಮ ಹೇಳಿದಂತೆ, ನಮ್ಮ ಅಪ್ಪಾರು ಏಡಿಕಾಯಿ ಸುಡೋರು, ಸುಣ್ಣ ಬೇಸೋರು, ಅದರೊಳಗೆ ಭೇದ ಯಾವ್ದಕ್ಕನ ಐತೆ ಅಂದಾಗ ಗಂಗಮ್ಮನ ತಕ್ಕೆ ಅವಳು ಬರೋಂಗೆ ಒಂದು ಶಾಪ ನೀಡ್ಬಿಟ್ಲು ಅವಳು ಗೌರಮ್ಮಂಗೆ. ಅವಳು ಬಂದು ಅವಳ ಹತ್ರ ಬೇಡಬೇಕು, ಆ ಥರ ಶಾಪ ಕೊಟ್ಟಿದ್ದಕ್ಕೆ ಅವಳು ನಮ್ಮ ಬಲೆ ಒಳಗೆ ಸಿಗಾಕೊಂಡಿದ್ದಕ್ಕೆ ಅವಳಿಗೆ ನಾವು ಮಕ್ಕಳಾಗಿ ನಾವು ಅವಳಿಗೆ ಎಡೆ ವರ್ಷಕ್ಕೊಂದ್ಸಲಿ ನಾವೇ ಗೌರಮ್ಮಂಗೆ ಏನು ಬಾಗ್ಣ ಕೊಟ್ಟು ಕಳಿಸ್ತಾರೆ ಹಂಗೆ ನಾವು ಗಂಗಮ್ಮಂಗೆ ಬಾಗ್ಣ ಕೊಟ್ಟು ಕಳಿಸ್ತೀವಿ. ಏನು ಕೊಡ್ತೀವಿ ಅವ್ಳಿಗೆ? ಏನು ಬಳೆ ಬಂಗಾರ ಅವಳಿಗೇನು ತಿಂತಾಳೆ, ನಾವು ಮೀನು ಮಿರ್ಚಿ ಎಲ್ಲ ತಿಂತೀವಲ್ಲ, ಅವಳಿಗೂ ಹಂಗೆ ಕೊಟ್ಟು ಕಳಿಸ್ತಾ ಇದ್ದೀವಿ ಗಂಗಮ್ಮಂಗೆ. ಚಿಗಳಿ, ತೊಮಟ, ಪ್ರತಿಯೊಂದುವೇ, ಕಡುಬು, ಕಜ್ಜಾಯ ಎಲ್ಲ ಮಾಡೋರು ಮಾಡಿ, ಮೀನು ಸಾರು, ಏಡಿಕಾಯಿ ಸಾರು ಎಲ್ಲ ಮಾಡಿ ಕಳಿಸ್ತೀವಿ.
ಕೇಳಿದ್ರಲ್ಲ, ನೀರಲ್ಲಿ ಮೀನಿಡಿದು ಕಾಯಕ ಮಾಡುವ ಈ ಕುಟುಂಬಗಳಿಗೆ ಗಂಗಮ್ಮನೆ ಮನೆ ಮಗಳು ಎಂಬ ನಂಬಿಕೆ ಇದೆ. ಈ ಬೆಸ್ತ ಜನಾಂಗ ತನ್ನದೇ ಆದ ವಿಶಿಷ್ಟ ಆಚರಣೆಯನ್ನ ಮಾಡ್ಕೊಂಡು ಬಂದಿದೆ. ಜಾನಪದದಲ್ಲಿ ಗಂಗಮ್ಮನ ಬಗ್ಗೆ ಇವರು ಏನ್ ಹೇಳ್ತಾ ಇದ್ದಾರೆ ಎಂಬುದನ್ನ ಕೇಳಿ.
ಗಂಗಮ್ಮ ತಾಯಿ, ನಿನ್ನ ಮಗ ಪೂಜಾರಿ, ಒಂಬಳಿಗೆ ನೀರು ಒಣಗುತ್ತದೆ, ಬಾರವ್ವ ತಾಯಿ ಗಂಗಮ್ಮ. ಏಳು ಕೆರೆ ನೀರು ಒಣಗುತ್ತದೆ ಗಂಗಮ್ಮ, ನಿನ್ನ ಮಗ ಪೂಜಾರಿ, ಒಂಬಳಿಗೆ ನೀರು ಇಲ್ಲ, ಬಾರವ್ವ ತಾಯಿ ಗಂಗಮ್ಮ.
ಹೌದು, ಗಂಗೆ ಅಂದ್ರೆ ಜಲ, ನೀರು ಎಂದು ನಾವು ಕರೆಯೋದು ಸಾಮಾನ್ಯ. ಆಧುನಿಕ ಯುಗದಲ್ಲಿ ಗಂಗೆ ನೀರು ಬಹುದೊಡ್ಡ ಪಾತ್ರವನ್ನು ವಹಿಸುತ್ತಿದೆ. ಪ್ರತಿಯೊಬ್ಬರು ನೀರಿನ ಮಿತ ಬಳಕೆ ಜೊತೆಗೆ ಸ್ವಚ್ಛತೆ ಕಾಪಾಡಬೇಕಾದ ಅನಿವಾರ್ಯತೆ ನಮಗಿದೆ. ಈ ತಂಡದ ನಾಯಕ ಏನ್ ಹೇಳ್ತಾ ಇದ್ದಾರೆ ಅವರ ಸಂಪ್ರದಾಯದ ಬಗ್ಗೆ ಎಂಬುದನ್ನ ಕೇಳೋಣ.
ಗಂಗಮ್ಮ ದೇವಿ ಕುಣಿಗಲ್ ಟೌನು ಬೆಸ್ತು ಬೀದಿಯಲ್ಲಿ ನಾವು ಜನಾಂಗವರು, ನಮ್ಮ ಸುತ್ತಮುತ್ತಲಿನ ನಮ್ಮ ಜನಾಂಗರೆಲ್ಲ ಸೇರಿ ಈ ತಾಯಿಯ ಆಚರಣೆ ಮಾಡಿ ಈ ಎರಡನೇ ವರ್ಷದ ಮಹೋತ್ಸವ ನಾವು ಏರ್ಪಾಟು ಮಾಡಿದ್ದೀವಿ. ಸರ್ವರು ನಮ್ಮ ಕುಣಿಗಲ್ ಪುರಸಭೆ ವ್ಯಾಪ್ತಿಯಲ್ಲಿ ಇರುವಂಥ ಜನರೆಲ್ಲರನ್ನೂ ಸೇರಿಸಿ ನಾವು ನಮ್ಮ ಜನಾಂಗದ ಈ ತಾಯಿಯ ಅದ್ಧೂರಿ ಹಬ್ಬವನ್ನು ನಾವು ಏರ್ಪಡಿಸ್ತಾ ಇದ್ದೀವಿ. ಆದರೆ ನಾವು ಗೌರಿ ಹಬ್ಬ ಅಂತ ಏರ್ಪಾಡು ಮಾಡೋಕ್ಕಿಂತ ಮುಂಚಾಗಿ ಈ ತಾಯಿನೇ ನಾವು ಹೆಚ್ಚಿಗೆ ನಾವು ಆದೇಶಿತ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದ್ದರಿಂದ ಈ ತಾಯಿಯ ಒಲವು ನಮಗೆ ಬೇಕು ಅಂದರೆ ನಮ್ಮ ಸಾರ್ವಜನಿಕರಿಗೂ, ನಮ್ಮ ಸುತ್ತಮುತ್ತ ಗ್ರಾಮಕ್ಕೂ ಅಥವಾ ನಮ್ಮ ರಾಜ್ಯಕ್ಕೂ, ನಮ್ಮ ದೇಶಕ್ಕೂ ಈ ತಾಯಿ ಮಳೆ ಬೆಳೆ ಅಭಿವೃದ್ಧಿ ಪಡಲಿ ಎಂಬ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ನಾವು ಇಟ್ಟುಕೊಂಡಿದ್ದೇವೆ.
ಹೌದು, ಕುಣಿಗಲ್ ಬೆಸ್ತರ ಬೀದಿಯಲ್ಲಿ ಸಂಪ್ರದಾಯ ಏನೇ ಇರಲಿ, ಮೀನು ಪ್ರಿಯರಿಗಂತೂ ಅದ್ದೂರಿ ಭೋಜನ. ಮೀನುಳಿ, ಮೀನ್ಸಾರು, ಸೀಗಡಿ ಪಲ್ಯ, ಮೀನುಡೆ, ಕಬಾಬು, ಅನ್ನ ಸಾಂಬಾರು ಎಲ್ಲವನ್ನೂ ಸವಿದ್ರು. ಕುಣಿಗಲ್ ಪಟ್ಟಣ ಸೇರಿದಂತೆ ಗ್ರಾಮೀಣ ಭಾಗದಿಂದ ಬಂದ ಸಾವಿರಾರು ಮಂದಿ ಸಂತಸದಿಂದ ಇಲ್ಲಿ ಊಟ ಮಾಡಿ ವಾಪಸ್ ಹೋದ್ರು. ಸ್ಥಳೀಯ ಯುವಕರು ಈ ಕಾರ್ಯಕ್ರಮದ ಬಗ್ಗೆ ಏನ್ ಹೇಳ್ತಾರೆ ಎಂಬುದನ್ನ ಕೇಳೋಣ ಬನ್ನಿ.
ಇಲ್ಲಿ ಬೆಸ್ತರ ಬೀದಿಯಲ್ಲಿ ಇವತ್ತು ವಿಶೇಷವಾಗಿ ಗಂಗಮ್ಮನ ಹಬ್ಬ ಮಾಡಲಾಗಿದೆ. ಇದು ಪೂರ್ವಕರಿಂದ ನಡೆಸ್ಕೊಂಡ್ ಬಂದಿದಂಥ ಹಬ್ಬ. ಇದು ನಮ್ಮ ಕುಲದವರು ಮನೆಯಲ್ಲಿ ಮಾಡ್ಕೊತಿದ್ದ ಹಬ್ಬ. ಈಗ ನಮ್ಮ ಅಣ್ಣ ತಮ್ಮಂದಿರೆಲ್ಲ ಸೇರಿಕೊಂಡು ಊರಲ್ಲಿ ನಾವು ಒಂದು ಹಬ್ಬ ಮಾಡೋಣ ಜೋರಾಗಿ ಅಂದ್ಬಿಟ್ಟು ಹೋದ ವರ್ಷದಿಂದ ಈ ವರ್ಷವರೆಗೂ ಹಬ್ಬ ಮಾಡ್ತಾಯಿದ್ವಿ. ಗೌರಮ್ಮ ಇದ್ದಾಗಲೇ ಗಂಗಮ್ಮನ ಮಾಡಬೇಕು ಅಂತ ಒಂದು ಪದ್ಧತಿ ಇದೆ. ಹಾಗಾಗಿ ನಾವು ಗಂಗಮ್ಮ ಗೌರಮ್ಮಂಗೆ ಹೆಂಗೆ ಬಾಗ್ನ ಕೊಡ್ತಾರೋ ನಾವು ಗಂಗಮ್ಮಂಗೆ ಬಾಗ್ನ ಕೊಟ್ಟು ಮೀನು ಸಾರು, ಕಡುಬು, ಎರೆ ಹಾಕಿ ಪೂಜೆ ಮಾಡುವಂಥ ಪದ್ಧತಿ ಐತೆ. ಆ ಪದ್ಧತಿನ ಮಾಡ್ಕೊಂಬರ್ತಾ ಇದೀವಿ.
ಕುಣಿಗಲ್ ತಾಲೂಕಿನಲ್ಲಿ ನಮ್ಮ ಗಂಗಮ್ಮನ ಹಬ್ಬನ ಈ ವರ್ಷ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಕುಣಿಗಲ್ ತಾಲೂಕಿನ ನಮ್ಮ ಕುಲ ಬಾಂಧವರು ಹಾಗೂ ಸಮಸ್ತ ಜನತೆ ಎಲ್ಲ ಬಂದು ಮೀನು ಊಟ ಹಾಗೂ ಫಿಶ್ ಕಬಾಬ್ ಈ ಥರ ಮೀನು ಖಾದ್ಯಗಳನ್ನೇ ನಾವು ಬಡಿಸಿ ತಾಯಿ ಗೌರಮ್ಮಗೆ ತೃಪ್ತಿಪಡಿಸಿ ನಾವು ಇದು ಮಾಡ್ತಾ ಇದ್ದೀವಿ.
ಸ್ನೇಹಿತರೆ, ನೋಡಿದ್ರಲ್ಲ, ಈ ವಿಶೇಷ ಆಚರಣೆ ಪ್ರತಿ ಗ್ರಾಮದಲ್ಲಿ ನಡೆಯುವಂತಾಗಬೇಕು. ಜೊತೆಗೆ ಗಂಗೆಯ ಮಾಲಿನ್ಯ ತಡೆಯಲು ಮುಂದಾಗಬೇಕು. ಈ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ, ಹೆಚ್ಚಿನ ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ನಮ್ಮ ಪ್ರಯತ್ನಕ್ಕೆ ನಿಮ್ಮದೊಂದು ಲೈಕ್ ಇರಲಿ. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.